ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಿ ಟಿ ಕಟ್ಟಿ ಗ್ರಾಮದಾಗ ಸುಮಾರು ದಿನಗಳಿಂದ ಚಿರ್ತಿದು ಹಾವಳಿಯಾಗಿ ಎರಡು ಹತ್ರ ಬೋನ್ ಇಟ್ಟೋಗ್ಯಾರ. ಅದು ಎಷ್ಟು ದಿನದಿಂದ ಬರ್ತೈತಿ, ಏನೇನು ತಿಂದೈತಿ ಅನ್ನೋದು ನಮ್ಮ ಗೌಡ್ರು ಎಲ್ಲರೂ ಹೇಳ್ತಾರೆ ಈಗ ಮಾಹಿತಿನ. ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ಚಿರ್ತಿ ಎಷ್ಟು ದಿನದಿಂದ ಬರ್ತೈತಿ?
ಈಗ ಆರು ತಿಂಗಳಿಂದ ಬರ್ತೈತೆ ರೀ.
ಆರು ತಿಂಗಳಿಂದ ಬರ್ತೈತಿ. ನೀವು ಎಲ್ಲೆಲ್ಲಿಗೆ ಹೋಗಿ ಕಂಡಿದ್ದೀರಿ ಈಗ ಅದನ್ನ ಬೋನ್ ಇಡಕ್ಕೆ?
ಭಾಳ ಎಲ್ಲ ಹತ್ರ ಹೋಗಿದಾವಪ್ಪ. ಅವ್ರು ಯಾರು ಅದು ಬರ್ತಾರೆ, ಅವ್ರು ಬಂದಾಗ ಅದು ಬ ಅವ್ರಿಗೆ ತ ಸಿಗೋದಿಲ್ಲ. ರಾತ್ರಿ ಬಂದು ನಮಗೆ ನಾಯಿ ಕಾಟ ಕೊಡುತ್ತೆ. ನಾವು ರಾತ್ರಿ ಹೊರಗೆ ಹೊಲಕ್ಕೆ ಬರೋದು ಪದ್ಧತಿ, ಹೊರಗೆ ಕಾಲ ತೆಗೆಯೋದು ಪದ್ಧತಿ ಮನೆ ಇಲ್ಲಿ. ಇವತ್ತು ಅಲ್ಲಿ ನೋಡಿ ಏಳುವರೆಗೆ ಬಂತಾರೆ ಇವತ್ತು.
ಏಳುವರೆಗೆ ಬಂದೈತಿ ಅಲ್ಲಪ್ಪ. ಮತ್ತೀಗ ನೀವು ನಮ್ಮ ತಾಲೂಕ್ನಾಗ ಫಾರೆಸ್ಟ್ ಇರ್ತಾರಲ್ಲ, ಮತ್ತು ಅವ್ರಿಗೆ ಹೇಳ್ಬೇಕಾಗಿತ್ತು ಬಂದು ಕಾಯ್ರಿ ಅಂತೇಳಿ.
ಹೇಳಿದವಪ್ಪ, ಅವ್ರಿಗೆ ಹೇಳಿದಾರೆ, ಬಂದದ ಅವರು.
ಹ್ಞೂ
ಅವರು ಬಂದಿದಾರೆ, ಸುತ್ತಾರಿರ್ತಾರೆ. ಅವ್ರು ಬಂದಾಗ ಅದು ಎಲ್ಲಿರ್ತೈತೋ ಹೆಂಗತಿ ಅವ್ರು ಹತ್ಲ ಹೋಗ್ತಾರ, ಬ್ಯಾಟ್ರಿ ಬೆಳಕು ಬದಲು ಮತ್ತೆ ಇತ್ತಾಗ ಬರ್ತದೆ.
ಹೌದಾ ಅಧ್ಯಕ್ಷರೇ, ಈಗ ನೀವು ನಿಮ್ಮದು ಹೊಲ ಇಲ್ಲೇ ಐತಿ?
ಇಲ್ಲೇ ಐತಪ್ಪ ನಮ್ದು.
ಎಲ್ಲ ಇಲ್ಲೇ ಐತಿ. ನೀವು ಯಾವಾಗಾದ್ರೂ ನೋಡಿದಿರ?
ಏ ನಾವು ನೋಡಿಲ್ಲಪ್ಪ. ಇವತ್ತು ಬೋನಿ ಬಿದ್ದೈತಿ ಆರಿ ಹೋತಂತಂದ್ರ ಕತ್ತ ಕಡಿದಾರ ಅದನ್ನ. ಒಬ್ಬರ ಬಂದಲ್ ಪಾಲಿಶ್ನರ್.
ಫಾರೆಸ್ಟ್ನರೇ ಬಂದಲ್ಲ.
ಒಬ್ಬರು ಸುದ್ದಿ ಇಲ್ಲ.
ಈಗ ಏನಾರ ಆದ್ರೆ ಮುಂದೆ ಏನು? ತಡಿ ತಡಿ ತಡಿ.
ಅದು ಕ್ಲೀನಾಗಿ ಲಾಕ್ ಹಂಗಾರ ಮಾಡ್ಬೇಕ್ರಿ ನೀವು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಸ್ವಲ್ಪ ಅದನ್ನ ಮಾಹಿತಿ ಕೊಡ್ಬೇಕು ಕ್ಲೀನಾಗ. ಈ ಕತ್ತ ಕಟ್ಟೋರು ಯಾವ ಥರ ಬೀಳ್ಬೇಕದು?
ಕತ್ತ ಕಟ್ಟಿ ಹೋದ್ರೆ ಯಾವ ಥರ
ಯಾವ ಥರ ಬೀಳ್ತೈತೆ ಹೇಳಿ ನೋಡೋಣ. ಈಗ ಏಳುವರೆಗೆ ಬಂದಟ್ರ, ಏಳುವರೆಗೆ ಬಂದು ತಪ್ಸ್ಕೊಂಡು ಹೋಗೈತಿ.
ಹೌದು.
ಮತ್ತೆ ಹೆಂಗ್ ಮಾಡೋದು ಅದು ಮುಂದಿಂದ?
ಮುಂದಿನ ಹೆಂಗೆ ಮಾಡೋದು ಅಂತಂದ್ರೆ ಈಗ ತಾಲೂಕ್ನಾಗ ಡಿಸ್ಟಿಕ್ನಾಗ ನಮ್ಮ ಫಾರೆಸ್ಟ್ ಇಲಾಖೆ ಫಾರೆಸ್ಟ್ ಇಲಾಖೆ ಇರ್ತ ಫಾರೆಸ್ಟ್ ಇಲಾಖೆಯವ್ರು ಇರ್ತಾರಲ್ಲ, ಅವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಪ್ಪ ಅಂತಂದ್ರೆ ಥು, ಸಣ್ಣ ಸಣ್ಣ ಮಕ್ಕಳು ಇರ್ತಾವು. ಯಾಕಂದ್ರೆ ಸಾರ್ವಜನಿಕರು ಸಾವಿರಾರು ಜನ ಅಡ್ಡಾಡ್ತಿರ್ತತ್ ರೋಡ್ನಾಗ. ಯಾರಿಗಾರ ಅನಾಹುತ ಆತಪ್ಪ ಅಂದ್ರೆ ಈಗ ನೀವು ಸಿಟಿಗಳು ನೀವು ನೀವು ಸಿಟಿಗಳಾಗ ಐದೈದು ಹತ್ರ ಹತ್ತು ಹತ್ತು ಬಿಲ್ಡಿಂಗ್ನಾಗ ಒಂದು ನಾಯಿ, ಒಂದು ಬೆಕ್ಕು, ಒಂದು ಹುಳ ಉಪ್ಪಡಿ ಬರ್ದಂಗೆ ನೀವು ಜೀವನ ಮಾಡ್ತೀರಿ. ಇವತ್ತು ಈ ಊರು ಹೊರಭಾಗದಾಗಿರ್ತಕ್ಕಂಥ ಮನೆಗಳಿಗೆ ಅವರು ಎಷ್ಟು ರಾತ್ರಿಗಳು ಇವತ್ತು ಬರೀ ಒಂದು ಏನಾರ ಇದಾಗೈತಿ ಅಂದ್ರೂ ಹೊರಗೆ ಬರೋಕೆ ಅಷ್ಟು ಸಮಸ್ಯೆ ಆಗ್ತೈತಿ. ಕಾರಣ ಏನಪ್ಪ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು ಬಂದು ಅದು ಎಲ್ಲೈತಿ ಏನು ಇವತ್ತು ಕೂಡ ಅವರು ಯಾತಕ್ಕೂ ಬಂದಿಲ್ಲ ಏನಲ್ಲ ನೋಡಿ.
ಬರ್ತಾರ ಬರ್ತಾರ ನಾಲ್ಕೈದು ಜನ ಬರೋದಿಲ್ಲ ಅಂತಲ್ಲ. ಅದನ್ನ ಹತ್ತು ಹದಿನೈದು ಜನ ಅವ್ರ ಸಿಬ್ಬಂದಿ ಬಂದು ಶೋಷಣೆ ಮಾಡ್ಬೇಕು. ಅದನ್ನ ಎಲ್ಲಿ ಮಲಗ್ತೈತಿ, ಎಲ್ಲಿ ಓಡಾಡ್ತೈತಿ, ಯಾವ ಜಾಗದಾಗ ಇರ್ತೈತಿ ಅಂತ ಬರ್ತಾರ ಅವ್ರು. ನಾಲ್ಕೈದು ಜನ ಬರೋದಿಲ್ಲ ಅಂತ ಹೇಳೋದಲ್ಲ. ಪಾಪ ನಿದ್ದೆ ಬರೋ ಮಟ್ಟ ಬರ್ತಾರ, ನಿದ್ದೆ ಆದ್ಮೇಲೆ ಹೋಗಾರ ಅವರು. ಮುಂದೆ ಏನು ಮಾಡೋದು? ಆ ಡಿಪಾರ್ಟ್ಮೆಂಟಿಂದ ಒಂದು ಹದಿನೈದು ಇಪ್ಪತ್ತು ಜನ ಒಂದು ತಿಂಗಳಾಗಲಿ ಎರಡು ತಿಂಗಳಾಗಲಿ ಕಾಯಿಸ್ಬೇಕು. ಈಗ ನಾವೇನು ಊರ ಬದುಕ್ಬೇಕಾ ಸಾಯ್ಬೇಕಾ ಕೇಳಾರ್ರಿ.
ಅಲ್ಲಪ್ಪ, ನಾವು ಕಾನೂನು ಪಾಲನೆ ಮಾಡೋಣ, ಜೀವ ಉಳಿಸ್ಕೆ ನಾನು.
ಹೇಳ್ರಿ, ಕಾನೂನು ಪಾಲನೆ ಮಾಡ್ಬೇಕಾ, ಜೀವ ಉಳಿಸ್ಬೇಕಾ ನಾವು?
ಈಗ ನೋಡ್ರಿ, ಈಗ ಎಲ್ಲರೂ ಇದ್ರು ಅಚಾನಕ್ ಬಂದ್ರ ರಾತ್ರಿ ಹನ್ನೊಂದು ಹನ್ನೊಂದುವರೆ ಸುಮಾರು ಬಂದ್ರೆ ಈಗ ಆಕಳುಗಳು ಕೂಡ ಸಾಕಷ್ಟು ಆಕಳುಗಳು ಕೂಡ ತಿಂದತಿ.
ಆಕಳನ್ನು ತಿಂದತಿ, ಕುರಿನೂ.
ಎಷ್ಟು ತಿನ್ನತ್ತಪ್ಪ ಆಕಳನ?
ಆಕಳ ಐದು ತಿಂದತಿ.
ಕುರಿ ಎಷ್ಟು ತಿನ್ನತಿ?
ಕುರಿ ಆರು ತಿಂದತಿ.
ಕುರಿ ಯಾರು ತಿನ್ನತ್ತ?
ಹಾಂ, ನಾಯಿ ನಾಲ್ಕು ತಿಂದತಿ.
ಈಗ ಈಗ ನೋಡ್ರಿ, ಇಂಥ ಹುಡುಗಗೆ ಏನಾದ್ರೂ ಕಡಿತಪ್ಪ, ಏನಾರು ಆತಪ್ಪ ಅಂತಂದ್ರೆ ನಾಳೆ ಯಾ ಯಾರಿದು ಕೊನೆ? ಹಾಂ, ಈಗ ಯಾರಿದು ಕೊನೆ? ಸಾರ್ವಜನಿಕರು ಒಂದು ದೂರನ್ನು ನೀವು ಸ್ವೀಕಾರ ಮಾಡ್ಕೊಂಡು ಏನಪ್ಪ ಅಂತಂದ್ರೆ ಇದು ಕಾಯ್ಬೇಕು, ಹಿಡಿಬೇಕು, ಹಿಡಿದ ನಂತರ ಅದು ಎಲ್ಲಿರ್ತತ ಅದು ಸ್ಥಳಾಂತರ ಮಾಡಿ ಕೈ ಬಿಡ್ಬೇಕು. ಈಗ ಅಲ್ಲಿವರೆಗೂ ಪಾಪ ಇವ್ರು ಹಗಲು ರಾತ್ರಿ ನಿದ್ದಿಲ್ದಂಗೆ ಪಾಪ ಹೆಣ್ಮಕ್ಳು ಎಲ್ಲ ಲೈಟ್ ಹಾಕ್ಯಂದು ಹೊರಗೆ ಕೂತ್ಕೊಳಂಥ ಪರಿಸ್ಥಿತಿ, ಒಳಗೆ ಕೂತ್ಕೊಳೋ ಪರಿಸ್ಥಿತಿ ಆಗೈತಿ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ರಿ. ನೋಡ್ರಿ, ಈ ಥರ ಬೋನ್ ಇಟ್ಟು ಹೋದ್ರೆ ಏನು ಮಾಡೋಕೆ ಬರಲ್ಲ. ಯಾಕಪ್ಪ ಅಂದ್ರೆ ಇದು ಏನು ಈಗ ಅದು ಹೆಂಗೆ ಬಂದು ಬೀಳ್ಬೇಕು ನೀವೇ ಯೋಚನೆ ಮಾಡಿರಿ. ಅದಕ್ಕೇನು ಬೇಕು ವ್ಯವಸ್ಥೆ, ಅದನ್ನ ಕ್ಲೀನಾಗಿ ಮಾಡ್ಬೇಕು. ಬಂದ್ರೆ ಬರ ಬರ ಅದು ಆ ಬೋನ್ ಇಟ್ಟರೆ ಬೋನ್ ಇಟ್ಟರೆ ಒಂದೆರಡು ಇವನ್ನ ಸ್ವಲ್ಪ ಬೋನ್ ಇಟ್ಟು ಆನಂತರ ಒಂದಿಷ್ಟು ಹುಲ್ಲು ಸಿಕ್ಸಿದ್ರೆ ಹೋದ್ರೆ ಅದು ಬಂದು ಬೀಳ್ತೈತಿ ಅಂತ. ಅದು ಯಾ ಅದು ಹುಲ್ಲಿಗೆ ಪಲ್ಲಿಗೆ ಏನು ಬಗ್ಗತ್ತಾ ಇಲ್ಲ.
ಅವ್ನ್ ಕರ್ಸ್ಬೇಕಪ್ಪ, ಅವ್ನ್ ಕರ್ಸಿ ಅವ್ನ ಅವನೊಂದು ಅವನೊಂದ್ ಸ್ವಲ್ಪ ಮಕ್ಪಟ್ಟಿ ಮಾಡ್ಬೇಕು ಅವ್ನ.
ಈಗ ಏನಪ್ಪ ಅಂತಂದ್ರೆ ದಯವಿಟ್ಟು ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.
ಭೀಮಣ್ಣ ನಂಬರ್ ಐತ.
ದಯವಿಟ್ಟು ಇದಕ್ಕೆ ತಾಲೂಕು ಜಿಲ್ಲಾ ಅಧಿಕಾರಿಗಳು ತಲೆ ಕೆಡ್ಸ್ಕೋಬೇಕು, ಇದನ್ನ ಕೆಲಸನ ಕ್ಲಿಯರ್ ಮಾಡ್ಬೇಕಂತೇಳಿ ನಮ್ಮ ಜಿ ಟಿ ಕಟ್ಟಿ ಜನ ಕೇಳ್ಕೊಂತದಾರ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಅಲ್ಲ, ಒಳಗ್ ಹೋಗಿ ಒಬ್ಬ ಚೆಕ್ ಮಾಡಿದ್ರೆ ಕೊಡಕತ್ತಲ್ಲಣ್ಣ ಪ್ರಮಾಣ. ಬರ್ರಿ ಯಾರ ಮಲಾಣ ಹಾಕ್ತಾರ ನೋಡು.
ನಮ್ಮ ಕರ್ನಾಟಕದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಜಿ ಟಿ ಕಟ್ಟೆ ಗ್ರಾಮ ಒಂದು ಗುಡ್ಡಗಾಡು ಪ್ರದೇಶವಾಗಿದ್ದು, ಇಲ್ಲಿ ಸಾಕಷ್ಟು ಚಿರತೆ ಹಾವಳಿ ಇದ್ದು, ಇದು ಸರ್ಕಾರದ ಗಮನಕ್ಕೆ ತಂದರೂ ಯಾವುದೇ ಒಂದು ಥರದ ಒಂದು ಇದನ್ನು ಮಾಡಿಲ್ಲ. ಇಲ್ಲಿ ಒಂದು ಬಿಗಿ ಬಿಗಿ ಬಂದೋಬಸ್ತಿಲ್ಲ. ಮತ್ತು ಎಲ್ಲ ಇದನ್ನ ಇಟ್ಟಿದ್ದಾರೆ, ಬ ಬಲೆ ತಂದು ಇಟ್ಟಿದ್ದಾರೆ. ಬಟ್ ಅದಕ್ಕೆ ಒಂದು ಯಾವ ಥರ ಸಿಸ್ಟಮ್ ವ್ಯವಸ್ಥೆ ಮಾಡ್ಬೇಕು ಅನ್ನೋದು ಇಲ್ಲ. ಇಲ್ಲಿ ಎಲ್ಲ ಚಿಕ್ಕ ಮಕ್ಕಳು ಇದ್ದಾರೆ, ದೊಡ್ಡವ್ರು ಇದ್ದಾರೆ, ಮುದುಕರು ಇದ್ದಾರೆ. ಇಲ್ಲಿ ಆಕಳ ದನ ಕರ ಎಲ್ಲ ತಿಂದಾತಿ ಇಲ್ಲಿ. ಇದಕ್ಕೆ ಯಾರು ಹೊಣೆ? ದಯವಿಟ್ಟು ಈ ರೋಡ್ನಾಗ ಓಡಾಡೋದು ಕಷ್ಟ ಐತಿ. ರಾತ್ರಿನಾಗ ನೀರು ಕಟ್ಟೋದು, ಆಮೇಲೆ ಇದು ಮಾಡೋದು, ರಾತ್ರಿ ಕರೆಂಟ್ ಕೊಡ್ತಾರೆ. ರಾತ್ರಿ ಕರೆಂಟ್ ಕೊಟ್ಟಾಗ ನಾವು ಅಲ್ಲಿ ಹುಳ ಹುಪ್ಪಟಿ ಅಂತ ಅದು ಪ್ರಾಣಿ ಯಾವ ಟೈಮ್ನಾಗ ಬರ್ತೈತಿ. ಆಮೇಲೆ ಮನೆಗೆ ಸಹಿತ ನುಗ್ತಾ ಇದಾವೆ. ನಾವು ಮನೆಗೆ ಸಹಿತ ನುಗ್ತಾ ಇದಾವೆ. ನಾವು ಯಾರಿಗೆ ಇದು ಮಾಡೋಣ? ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಬಂದು ನಮ್ಮ ಜಿ ಟಿ ಕಟ್ಟೆ ಗ್ರಾಮದ ಸಮಸ್ಯೆ ಬಗೆಹರಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈಗ ಏಳುವರೆಗೆ ಮನೆಗೆ ಬಂತೆ ಅಂದ್ರೆ ಅದು ಮತ್ತೆ ನಾವು ಏನು ಮಾಡ್ಬೇಕಾತ? ಅವ್ರು ಫಾರೆಸ್ಟ್ನವ್ರು ಗುಡ್ಡ ಕಾಯ್ಬೇಕಪ್ಪ, ರಾತ್ರಿ ಊರು ಕಾಯ್ಲಿ ಏನು ಮಾಡು ಮತ್ತೆ? ಹಿಂಗೆ ಮಾಡಿದ್ರೆ ಅದು ದಿವಸ ಬಂದು.
ನಿನ್ನೆನೋ ಏಳುವರೆ ಬಂದೈತಿ. ನಿನ್ನೆ ಏಳುವರೆ ಬಂದು ನೀರು ಕಟ್ಟಕ್ಕೆ ಹೋದವರು ಎದುರು ಗಾಬರಿಯಿಂದ ಮನೆಗೆ ಹೋಗಿದಾರ. ಇವತ್ತು ಏಳು ಗಂಟೆ ನುಗ್ಗೈತಿ. ಅರಣ್ಯ ಇಲಾಖೆಯವ್ರು ತಂದಿರ್ತಾರೆ ಗೋ ಬೋನ ಬೋನ್ ತಂದಿಟ್ಟು ಇದ್ರಿಗೆ ಏನು ಸುರಕ್ಷಿತ ಏನೂ ಇಲ್ಲ. ಯಾರೋ ಹಾನಿ ಆದ್ರೆ ಏನು ಮಾಡೋಕಿಲ್ಲ. ಮನೆ ಹತ್ರ ಮನೆ ಐತಿ, ದನ ಕರುಗಳು ಇದು ಓಟ ಹಿಡಿತೈತಿ, ಮನುಷ್ಯನೂ ಬಿಡ್ತಲ್ಲ ಅದು. ಇದಕ್ಕೆ ಯಾರು ಹೊಣೆ ಹಾಕಾರ? ನಾವು ಹುಡ್ರು ಹುಟ್ಟಿ ಕಟ್ಕೊಂತ ಜೀವನ ಮಾಡೋದು ಬಡಹಳ್ಳಿ ಇಲ್ಲಿ ಗುಡ್ಡಗಾಡು ಪ್ರದೇಶ ಅದು. ಬರೀ ಇದನ್ನೇ ಮಾಡ್ಕೊಂತ ನಾವು ಹೆಂಗೆ ಜೀವನ ಮಾಡೋಣ? ಇದನ್ನ ಯಾವ್ದಾರು ಸರ್ಕಾರ ಗಮನಕ್ಕೆ ತಗೊಂಡು ಯಾವ್ದಾರು ನಿರ್ಧಾರ ತಗೋಬೇಕು.
ಹಲೋ, ನಮ್ಮ ತಾಲೂಕಿನ ಎಮ್ ಎಲ್ ಎರ್ ಇಲ್ಲಿ ಒಂದು ಸ್ವಲ್ಪ ಬೋನ್ ಹತ್ರ ಬಂದು ಹೋದ್ರೆ ಪಾಡಕತ್ ನೋಡ್ರಿ. ಇಲ್ಲೆಲ್ಲ ಅರಣ್ಯ ಇಲಾಖೆ ನಾವು ಹಾಕ್ತಾರ ಗೇಟ ಒಕ್ಕರತ್ಲಾಗ, ಅದನ್ನೇನು ಕತ್ತ ಕಟ್ಟಿ ಹೋಗಿದಾರ, ಬಿದ್ದದ್ದು ಇವತ್ತು ಪ ತಪ್ಸ್ಕೊಂಡ್ ಹೋಗೈತಿ. ಏಳು ಗಂಟೆಗೆ ಬಂದೈತಿ.
ನಿನ್ನೆ ಏಳುವರೆಗೆ ಇಲ್ಲಿ ಐತಿ.
ಏಳು ಗಂಟೆಗೆ ಬಂದು ಬಿದ್ದು ಈಗ ಅಂಗವಟ್ಟಿ ಬಿದ್ದು ಬಿಡ್ತದ. ಒಂದು ಅರ್ಧ ಬರ್ಧ ಕಾಲ ಕತ್ತ ಆರ್ಲಿದ್ಕ.
ಅನಾಹುತ ಆದ್ರೆ ಅದು ಕೊನೆ ಯಾರು?
ಹಣ ಒಂದು ಅವನು ಪಾಲಿಸ್ಟ ಅವನೇ.
ಅದು ಮನೆಗೆ ಬಂತೆ, ಮನೆ ಮನೆಗೆ ಬಂತ್ ಮತ್ತೆ ದೂರ ಮನೆಗೆ.
ಹ್ಞೂ.
ಮನೆ ಮನೆ ಹತ್ರ.